ತರ ಅಲದ್ವಿ. ಅವರು ನಮ್ಮ ಶಾಪ ತಟ್ಟಿ ಅವರು ಆಚೆಗೆ ಹೋದ್ರು. MB Patil ಮನೆ ಅವ್ರ ಹಿಂದೆ ನಾವು ಸುಮಾರು ವರ್ಷಗಳು ಸುತ್ತಿದ್ವಿ. ಆತನು ನಮ್ಗೆ ಯಾವುದೋ ಒಂದು ಕೆಲಸ ಮಾಡಲಿಲ್ಲ. ಈಗ ನಮ್ಮ ತಾಲೂಕಿನ ಶಾಸಕರಾಗಿ ನಮ್ಮ ಓಟನ್ನ ಆವತ್ತಿನ ಕಾಲದಲ್ಲಿ ನಮ್ಮ ಧರಣಿ ಸ್ಥಳಕ್ಕೆ ಬಂದು ಇದೇ KH ಮುನಿಯಪ್ಪನವರು, ನಿಮ್ಮ ಓಟ್ ನನಗೆ ಹಾಕ್ರಿ, ನನ್ನನ್ನ ಗೆಲ್ಸ್ಕೊಂಡ್ ಬನ್ರಿ, ಗೆದ್ರೆ ನಿಮ್ ಪರ ನಿಂತು ನಿಮ್ದು ಭೂಮಿಗಳನ್ನ ಉಳ್ಸೋಂತ ಕೆಲಸ ಮಾಡ್ತೀನಿ ಅಂತ ಹೇಳದಂತ ಇದೇ KH Muniyappa ಇವತ್ತು ಅವ್ರ ಮನೆ ಬಾಗಿಲಲ್ಲಿ ಎಷ್ಟು ಸುಮಾರು ಸಲ ಅಲ್ದಿದೀವಿ. ಅವ್ರ ಮನೆಗೆ ಹೋದ್ರೆ ನಿಮ್ ಪರ ಇದ್ದೀನಿ, ನಿಮ್ ಪರ ಇದ್ದೀನಿ ಅಂತ ಹೇಳ್ತಾರೆ. ಮತ್ತೆ ಹೋಗಿ KADB ಇಂದ ನೋಟಿಸ್ ನಮ್ಗೆ ಜಾರಿ ಮಾಡ್ತಾ ಇದ್ದಾರೆ. ಇಂಥ ಮಾತಕ್ಕೆ ತಪ್ಪದ ನಾಲಾಯಕ್ ಇವರನ್ನ ಅಂತ ಹೇಳ್ಬೇಕು ನಾವೀಗ. ಇಂಥ ಮೋಸಗಾರರು ಇವತ್ತೇನು ನಮ್ಮ ತಾಲೂಕಿನ ಗೆದ್ದು ನಮ್ಮ ತಾಲೂಕು ಜನನ ಹತ್ರ ಓಟನ್ನ ತಗೊಂಡು ಹೋಗಿ ಅಧಿಕಾರದಲ್ಲಿ ಕೂತಿರೋಂತ ಇವ್ರಿಗೆ.